ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, SM SUDDI MITRA ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಗಿ ಗ್ರಾಮದಲ್ಲಿ ಶ್ರೀ ಗೌರಿ ಶಂಕರ ಜಾತ್ರಾ ಮಹೋತ್ಸವವು ಅತಿ ಅದ್ದೂರಿಯಿಂದ ಜರುಗಿತು. ಹೌದು ಪ್ರಿಯ ವೀಕ್ಷಕರೇ, ದಿನಾಂಕ 20-11-2025ರಂದು 5 ದಿನಗಳ ಕಾಲ ಕಾರ್ತಿಕೋತ್ಸವ ಮತ್ತು ಕಳಸಾರೋಹಣ ಮಾಲೆ ಹಾಕಿ ಮುಂದೆ ಸಾಯಂಕಾಲ 7 ಗಂಟೆಯಿಂದ 9 ಗಂಟೆಯವರೆಗೆ ಶ್ರೀ ಗೌರಿಶಂಕರ ಸಂಗಮೇಶ್ವರ ದೇವಸ್ಥಾನ ಮತ್ತು ಮಲ್ಲಿಕಾರ್ಜುನ ದೇವಸ್ಥಾನ ಹಾಗೂ ವಿನಾಯಕ ದೇವಸ್ಥಾನದ ಮುಂದೆ ಕಾರ್ತಿಕೋತ್ಸವ ದೀಪ ಹಚ್ಚಿ ತಾಯಂದಿರು, ಹಿರಿಯರು, ಯುವಕರು ಸೇರಿ ಆಚರಣೆ ಮಾಡಿದರು. ಕರಡಿ ಮಜಲು ಸಹಿತ ಇದ್ದರು. ಮರುದಿನ ಚೀಲ ಎತ್ತುವ ಸಂಗ್ರಾಮ ಕಲ್ಲು ಎತ್ತುವುದು. ಮುತ್ತಗಿ ಗ್ರಾಮದ ಯುವಕ ಪರಶುರಾಮ್ ಹೂಗಾರ್ ಗಡ್ಡ ಮತ್ತು ಮೀಸೆ ಮೂಲಕ 90 ಕಿಲೋಮೀಟರ್ ಸಂಗ್ರಾಮ ಕಲ್ಲು ಎತ್ತುವ ಮೂಲಕ ಸಾಹಸ ಮೆರೆದಿದ್ದಾರೆ. ಹಾಗೂ ಕುಸ್ತಿಯಲ್ಲಿ ಗೋಪಾಲ್ ದ್ಯಾಬೇರಿ, ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕು ಕುಸ್ತಿಯಲ್ಲಿ ಪ್ರಥಮ ಸ್ಥಾನ ಪಡೆದು ಅದ್ದೂರಿಯಾಗಿ ನಡೆಯಿತು. ವರದಿ ಶ್ರೀಕಾಂತ್ ಮಠಪತಿ, SM SUDDI MITRA news, Jamkhandi.
ಅಲ್ಲಿ ಊರು ಪ್ರಮುಖರು ಇರ್ತಾರೆ, ಅವ್ರ ಲೀಡರ್ ಇರ್ತದೆ, ಮೇನ್ ಅದೇ ಇರ್ತದೆ.
ಹೇಳಿಕೆ ಅವ್ರು ತಗೋತಿದ್ರಲ್ಲೇ.
ಹಾಂ ರೀ.
ಹೇಳಿಕೆ ಅಟ್ರಿ.
ಹೇಳ್ಕಿರಿ, ಅದು ವಾಯ್ಸ್ ತೊಗೊಂಬರ್ಬೇಕಾಯ್ತು.
ಅಲ್ಲೇ ಐತ್ರಿ ಗಾಡಿ.
ಗಾಡ್ಯಾಗ ತೊಗೊಂಬರ್ ನಾನು.
ಹಾಂ ರೀ.
ಹಾಂ ರೀ.
ಬರ್ರಿ.
ಏ, ಒಳಗೆ ಕ್ಯಾಂಡಿಲ್ ರೇ ಅವ್ರ ಗೋಡೆ ಕಡೆ ಕುಸ್ತಿ, ಕಡೆ ಕುಸ್ತಿ ಕ್ಯಾಂಡಿಲ್. ಕಡೆ ಹೇಳಂಗ್ ಕಾಣೋದಿಲ್ಲ ಇದು.
ಪಾಪ ಆಗ್ತದೆ.
ಕುಸ್ತಿ ಒಳಗೆ.
ಅಲ್ಲ, ಮಾತಾಡ್ತೀನಿ ನೋಡಿ.
ಯಾವ ಊರು?
ಮಹಾರಾಷ್ಟ್ರ, ಕರ್ನಾಟಕ. ಮಹಾರಾಷ್ಟ್ರದವ್ರು ಮ್ಯಾಗಿನ.
मासी कोण काढलंय? मटन कोण काढलंय?
ಏ, ಸುಮ್ಮನೆ.
ಆಯ್ತು ಹೋಗು.
ಚಂದ ಆಡ್ತಾರೆ ಏಯ್.
ಯಾಕ ನಾವು ಏನ್ ಕೇಳ್ತೇವೆ?
ಚಂದ ಆಡತ್ತಾರ.
ಹಾ, ಗೊತ್ತದ.
ಗಪ್ಪ ಮಾರ, ನಾವು. 500 500. ಹೋಗಲ್ಲ, 500.
ನೀವೇನ ಐಡಿಯಾ ಮಾಡಿ
ಇಲ್ಲೇ ನಾವು ಎರಡ್ ಸಲ
ಅವ ಹಂಗೆ ಹೋಗಿಬೇಕಂತ ಮಾಡಿದೆ, ಇವ ಹಿಂಗೆ ಹೋಗಿತ್ತಾನ.
ಎರಡು ಮಹಾರಾಷ್ಟ್ರ.
ಅವ ಹೊಳುದಿಲ್ಲ, ಅವ ಹೊಳುದೇ ಇಲ್ಲ.
ಅವರು ಮೂರು ಚೀಟಿ ಆ ಕಡೆ ಹೋದವು.
ಏ ಸುರೇಶ, ಆ ವಿಠಲ್ ಚೀಟಿ ತಾ ಅಂತ ಹೇಳು.
ಮಾತಾಡ್ಸಿ.
ಮುತ್ತಗಿ ಗ್ರಾಮದ ಎಲ್ಲ ಸದ್ಭಕ್ತರಲ್ಲಿ ವಿಜ್ಞಾಪನೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀ ಗೌರಿಶಂಕರ ಜಾತ್ರೆಯ ಒಳ್ಳೆಯ ವಿಜೃಂಭಣೆಯಿಂದ ಒಳ್ಳೆಯ ಎಲ್ಲ ಸಮಾಜದವರು ಕೂಡಿ ಗುರು ಹಿರಿಯರು ಗ್ರಾಮ ಪಂಚಾಯತ್ ನೇತೃತ್ವದಲ್ಲಿ ಎಲ್ಲರೂ ಒಳ್ಳೆಯ ಬಹುಮತದಿಂದ ತಮ್ಮ ಶ್ರಮದಿಂದ ಇವತ್ತಿನ ದಿವಸ ನಮ್ಮ ಮುತ್ತಗಿ ಗ್ರಾಮದಲ್ಲಿ ಆರಾಧ್ಯ ದೇವರಾಗಿರ್ತಕ್ಕಂಥ ಶ್ರೀ ಗೌರಿಶಂಕರ ಜಾತ್ರೆಯನ್ನು ಬಹಳ ಅಚ್ಚುಕಟ್ಟಾಗಿ ಒಂದನೇದ್ದು ನಿನ್ನೆಯ ದಿವಸ ನಮ್ಮ ಮಾದೇವನ ಸೋಗ, ಒಂದು ದ್ಯಾಮವಾಯಿ ಸೋಗ, ಇನ್ನೊಂದು ಶ್ರೀರಾಮ ಲಕ್ಷ್ಮಣನ ಸೋಗವನ್ನು ಮಾಡಿ ಮತ್ತು ಶಿವನಗುಡಿ ತನ ಮೆರವಣಿಗೆ ಬಂದು ಹಾಗೂ ಶ್ರೀ ಗೌರಿಶಂಕರ ಆವರಣದಲ್ಲಿ ಎಲ್ಲ ಸದ್ಭಕ್ತರ ಎದುರಿಗೆ ಓಕಳಿಯನ್ನು ಆಡಿದ್ದಾಗ್ಯದ. ಇವತ್ತಿನ ದಿವಸ ಒಳ್ಳೆಯ ದಿವಸ ನೋಡಿ ಮತ್ತು ಮುಂಜಾನೆ 10 ಗಂಟೆಯಿಂದ 3 ಗಂಟೆವರೆಗೆ ಒಳ್ಳೆಯ ವಜ್ಜಿ ತೆಕ್ಕಿ ಬಡಿದ ಚೀಲ ಎತ್ತುವುದು, ಉಸುಗಿನ ಚೀಲ ಮತ್ತು ಹೊತ್ತಗಲ್ಲ ಗುಂಡಗಲ್ಲನ್ನು ಎತ್ತಿದ್ದಾಗ್ಯದ. ಅದಾದ ನಂತರ ಒಳ್ಳೆಯ ವಿಜೃಂಭಣೆಯಿಂದ ಒಳ್ಳೆಯ ಬಯಲ ಜಾಗವನ್ನು ನೋಡಿ ಕುಸ್ತಿ ಮೈದಾನವನ್ನು ಇಲ್ಲಿ ತನಕ ಚೆಂದಾಗಿ ಮುತ್ತಿಗೆ ಗ್ರಾಮದ ಹಿರಿಯರು ಹಾಗೂ ಪರಸ್ಥಳದಿಂದ ಬಂದಿರತಕ್ಕಂಥ ಎಲ್ಲರೂ ನೋಡಿ ಇವತ್ತಿನ ದಿವಸ ಕಡೆದ ಪೈಲ್ವಾನ್ ಆಗಿರ್ತಕ್ಕಂಥ, ಇಡೀ ಜಗದೊಳಗೆ ಜೈಬೇರಿ ಹೊಡೆದಿರ್ತಕ್ಕಂಥ ಡ್ಯಾಬೇರಿ ಅಣ್ಣವ್ರದ್ದು ಸುತ್ತಮುತ್ತ ಒಂದು 400-500 ಕಿಲೋಮೀಟರ್ ತನಕ 1ನೇ ನಂಬರ್ ಕುಸ್ತಿ ಅವರೇ ಮಾಡ್ತಾ ಇದ್ದಾರೆ. ಮುಂದಿನ ದಿನಮಾನದಲ್ಲಿ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಮುತ್ತಿಗೆಯ ಹಿರಿಯರೆಲ್ಲರೂ ಕೂಡ್ಕೊಂಡು ಹೆಚ್ಚಿನ ಬಹುಮತವನ್ನು ಅವ್ರಿಗೆ ಕೊಡ್ಬೇಕಂತೇಳಿ.
ಅವ್ರ ಹೆಸರು?
ನಿಮ್ಮ ಹೆಸರೇನು?
ಗೋಪಾಲ್.
ಗೋಪಾಲನ ದೇವೇರಿ ಇವತ್ತು ಮುತ್ತಿಗೆ ಗ್ರಾಮದಲ್ಲಿ ಕಡೆದ ಕುಸ್ತಿಗೆ ಅವರೇ ಜೈಬೇರಿ ಹೊಡೆದು ಪ್ರಥಮ ಸ್ಥಾನವನ್ನು ಗಳಿಸಿರ್ತಾರೆ. ಅವರಿಗೆ ಮುತ್ತಿಗೆ ವತಿಯಿಂದ ಸ್ವಾಗತ ಸುಸ್ವಾಗತ ಅಂತ ಹೇಳಿ ಎಲ್ಲರೂ ಚಪ್ಪಾಳೊಂದಿಗೆ ಸ್ವಾಗತಿಸಬೇಕಂತೇಳಿ ನಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಏ ಪ್ರಶಾಂತ.
ಆ ಬೋಧಿ.